ನಂತರ ಇರೋ ಪರ್ಸನ್ಸ್ ಎಲ್ಲ ನನ್ನ ಹತ್ರ ಇರೋ ಫಂಡ್ ನ ಬಂದು I try to utilise it to the max score. ಎಷ್ಟಕ್ಕೆ ಎಷ್ಟಾಗುತ್ತೋ, ನಾನು ಮ್ಯಾಕ್ಸಿಮಮ್ ಯೂಟಿಲೈಸ್ ಮಾಡೋಕ್ಕಾಗುತ್ತೋ ಆ ಥರ ನಾನು ಯೂಸ್ ಮಾಡ್ತೀನಿ. ಅವಾಗ ನಾನು ನಾರ್ಮಲ್ ಆಗಿ ನನ್ನ ಸ್ಟೈಲ್ ಆಫ್ trading ಹೇಗಿರುತ್ತೆ ಅಂತ ನೋಡಿದ್ರೆ, ನನ್ನ ಹತ್ರ ಏನ್ ಫಂಡ್ಸ್ ಇದೆಯೋ ಆ ಫಂಡ್ಸ್ ಅಲ್ಲಿ ನಾನು ಫಸ್ಟ್ ಸ್ಟಾಕ್ ತಗೊಂಡ್ಬಿಡ್ತೀನಿ. ತಗೊಂಡು ಹಾಗೆ ಪ್ಲೆಜ್ ಮಾಡ್ತೀನಿ. ಪ್ಲೆಜ್ ಮಾಡಿ ನಿಮ್ಗೆ ಏನ್ ಕೊಡ್ತಾರೆ? ಮಾರ್ಜಿನ್ ಕೊಡ್ತಾರೆ. ಆ ಮಾರ್ಜಿನ್ ಇಟ್ಕೊಂಡು ಮತ್ತೆ ನಾನು F&O trading ಮಾಡ್ತೀನಿ. ಸೊ ಈ 3 to 5 lakhs ನೀವೇನ್ ಮಾಡ್ಬೋದು ಅಂದ್ರೆ, ಫಸ್ಟ್ ಹೋಗಿ ಯಾವ್ದನ್ನ ಸ್ಟಾಕ್ಸ್ ತಗೊಳ್ಳಿ, ಪ್ಲೆಜ್ ಮಾಡಿ. ಯಾವ್ದಾನ ಒಂದು ಒಳ್ಳೆ ಸ್ಟಾಕ್ ಲಾಂಗ್ ಟರ್ಮ್ ಬೈ ಟ್ರೆಂಡ್ ಅಲ್ಲಿ ಇರಬೇಕು, ಇಲ್ಲ ಡಿವಿಡೆಂಡ್ ಯೀಲ್ಡಿಂಗ್ ಸ್ಟಾಕ್ ಬೇಕು, ಸ್ಟಾಕ್ ಅಲ್ಲಿ ಯಾವ್ದು ಸಮಸ್ಯೆ ಬರಬಾರ್ದು. ನಾನು ಇದನ್ನ ಮಾರ್ಜಿನ್ಗೋಸ್ಕರ ಯೂಸ್ ಮಾಡ್ತಿದ್ದೀನಿ ಅಂದ್ರೆ, ಮಾರ್ಜಿನ್ ಒಂದು ಸ್ಟಾಕ್ ಸ್ಟೇಬಲ್ ಆಗಿರೋ ಸ್ಟಾಕ್, ಫಾರ್ ಎಕ್ಸಾಂಪಲ್ ITC ಇದೆ, ಇನ್ನ ಈ ತರ ಸ್ಟಾಕ್ಸ್ ಇದೆ ಗೊತ್ತಾ, ಅದು that is only for dividends. Long term ಅಲ್ಲಿ ಹಾಗೆ ಸ್ಟಾಗ್ನೇಟ್ ಆಗಿದ್ರು ಡಿವಿಡೆಂಡ್ ರೆಗ್ಯುಲರ್ ಆಗಿ ಕೊಡ್ತಾ ಇರ್ತಾರೆ. ಸ್ಟಾಕ್ ಜಾಸ್ತಿ ಫ್ಲಕ್ಚುಯೇಷನ್ ಇಲ್ಲದೆ ಪ್ರಾಪರ್ ಆಗಿರುತ್ತೆ. ಇವಾಗ ರೀಸೆಂಟ್ ಟೈಮ್ ಅಲ್ಲಿ ಮೇಲೋಗಿರೋದ್ ಬಗ್ಗೆ ಹೇಳ್ತಿಲ್ಲ, ಬಟ್ ಒಂದು ಸ್ಟ್ಯಾಂಡರ್ಡ್ ಆಗಿರೋ ಸ್ಟಾಕ್, ಆ ತರ ಸ್ಟಾಕ್ ತಗೊಂತಾ ಇದ್ದೀರಾ ಅಂದ್ರೆ ಅದನ್ನ ತಗೊಂಡು ಅದನ್ನ ನೀವು ಏನ್ ಮಾಡ್ಬೋದು, ಮಾರ್ಜಿನ್ ಅಲ್ಲಿ ಪ್ಲೆಜ್ ಮಾಡ್ಬೋದು.